ಸಸಿ ನೆಡುವ ಮೂಲಕ ದೇಶದ ಋಣ ತೀರಿಸಿ ಡಾ.ವೆಂಕಟೇಶಬಾಬು. ಆನೆಗುಂದಿಯ ಬೈಪಾಸ್ ರಸ್ತೆಯಾದ ತಳವಾರಘಟ್ಟ ರಸ್ತೆಯಲ್ಲಿ ಸಿಂಧು ಡಿ ಹಮ್ಮಿಕೊಂಡಿದ್ದ ಸಸಿ ನೆಡುವ ಕಾರ್ಯಕ್ರಮಕ್ಕೆ ಶ್ರೀ ಬ್ರಹ್ಮಯ್ಯ ಸ್ವಾಮಿ ಮಹಾರಾಜ ವಾಕಿಲಲ್ಲ ಅವರು ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗ್ಯಾರಂಟಿ ಯೋಜನೆಯ ಗಂಗಾವತಿ ತಾಲೂಕಾ ಅಧ್ಯಕ್ಷರಾದ ಡಾಕ್ಟರ್ ವೆಂಕಟೇಶ್ ಬಾಬು ಮಾತನಾಡಿ, ದೇಶದಲ್ಲಿ ಹೆಚ್ಚಿನ ನಗರಗಳು ಅಧಿಕ ಉಷ್ಣಾಂಶದಿಂದ ಬಿಸಿಗಾಳಿಯಿಂದ ಬೇಯುತ್ತಿರುವಾಗ, ವಾಯು ಮಾಲಿನ್ಯದಿಂದ ಬಾಧಿತವಾಗಿರುವಾಗ, ಜೀವ ವೈವಿಧ್ಯ ಅಪಾಯದಲ್ಲಿರುವಾಗ, ಹವಾಮಾನ ಬದಲಾವಣೆ, ಜಾಗತಿಕ ತಾಪಮಾನ ಏರಿಕೆ ಗಂಭೀರ ಸ್ವರೂಪ ಪಡೆಯುತ್ತಿರುವಾಗ ನಗರ, ಪಟ್ಟಣ, ಗ್ರಾಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಸಿಗಳನ್ನು ನೆಟ್ಟು ಮರಗಳನ್ನಾಗಿ ಬೆಳೆಸಿದರೆ ಮಾತ್ರ ನಾವು ಮುಂದೆ ಬದುಕಬಲ್ಲೆವು. ನಾವು ತಾಯಿಯ ಋಣ ತೀರಿಸುವುದಕ್ಕೆ ಆಗುವುದಿಲ್ಲ, ಆದರೆ ಈ ದೇಶದ ಋಣ ಒಂದಲ್ಲ ಒಂದು ರೀತಿ ತೀರಿಸಬಹುದು. ಆ ನಿಟ್ಟಿನಲ್ಲಿ ಸಿಂಧು ಡಿ ಸಸಿ ನೆಡುವುದರ ಮೂಲಕ ದೇಶದ ಋಣ ತೀರಿಸುತ್ತಿದ್ದಾಳೆ. ಅವರ ಪಾಲಕರು ಮತ್ತು ಲಕ್ಷ್ಮೀಪ್ರಿಯ ಸಹೋದರಿ ಸಿಂಧುವಿಗೆ ಜೊತೆಯಾಗಿ ನಿಂತಿದ್ದಾರೆ. ಸಿಂಧು ಅವರ ಮಾದರಿಯಲ್ಲಿಯೇ ನಾವು ಸಹ ಸಸಿ ನೆಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಬ್ರಹ್ಮಯ್ಯ ಸ್ವಾಮಿ ಮಹಾರಾಜ ವಾಲಿಕಿಲ್ಲಾ ಗ್ರಾಮ ಪಂಚಾಯತ್ ಸದಸ್ಯರಾದ ವೆಂಕಟೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.